ನಾಗಮ್ಮ, ನಾಗಮ್ಮ. ಯಾರು? ಅಯ್ಯೋ, ನಾನು ಕಣಮ್ಮ, ನಿಂಗಮ್ಮನ್ ಸೊಸೆ. ಓ, ಯಾರೋ ಕೇಳಿಸ್ತಿಲ್ಲ, ಬಂದೆ ತಡೀರಿ. ಓ ಏನ್ರವ, ಬಡವ್ರ ಮನೆಗೆ ಯಾರೋ ಬಂದಂಗ ಆಗೈತಲ್ಲ. ಓ ನಾಗಮ್ಮ, ನೀನ್ ಬಡವೆಯಾ? ಅಯ್ಯೋ ಇನ್ನೇನ್ ಮಗ, ನಮ್ಮ ಮನೆ ನೋಡು, ಎಲ್ಲ ಹಂಚುಗಳೆಲ್ಲ ಮುರಿದೋಗಕ್ ಬಂದವೆ. ಅಯ್ಯೋ ತಾಕಮ್ಮ, ಕಟ್ಟಿಸ್ಕತ್ತೀರಿ. ನಿನ್ ಮಗ ಎಲ್ಲ ದುಡಿಯಾಕಿಲ್ವಾ? ಏನ್ ದುಡ್ಡು ಕಡಿಮೆಯಾ? ಎಷ್ಟು ದೊಡ್ಡ ಮನೆ ಇದು, ಹೊಡೆದಾಕಿದ್ರೆ ಎರಡು ಮನೆ ಕಟ್ಬೋದಕ್ಕಂತಗೋ, ಅಷ್ಟೊಂದು ದೊಡ್ಡ ಜಾಗ ಐತೆ ಕಂತೆ. ಜಾಗ ಇದ್ರೆ ದುಡ್ಡು ಬೇಡವಾ ಮಗ? ಬಮ್ಮ ಮಡ್ಗಿದಿರ್ಕಂತೆ. ಅಯ್ಯೋ ಜನ ಎಲ್ಲ ಹಂಗೆ ಅಂತಾರೆ, ನಾಗಿ ದುಡ್ಡು ಮಡ್ಗವಳೆ ದುಡ್ಡು ಮಡ್ಗವಳೆ ಅಂತ. ನಮ್ಮ ಕಷ್ಟ ದೇವ್ರೊಬ್ಬಂಗೆ ಗೊತ್ತು ಕಣವ, ದುಡ್ಡೆಲ್ಲಿ ಬಂದದವ ನಮಗೆ? ಸರಿ ಬಿಡಮ್ಮ, ನಿಂತವಿದ್ರೆ ದುಡ್ಡು ನಿನ್ನ ಹತ್ರ ಇರ್ತದೆ, ನಮಗೆ ಕೊಟ್ಟಿಯಾ ಬಿಡು ಹೊತ್ತಾಗಿ. ಯಾಕ್ರವ ಇಷ್ಟು ದೂರ ಬಂದಿದ್ದೀರಲ್ಲ, ಬನ್ನಿ ಈ ಕಡೆ ಕೂತ್ಕೊ ಬನ್ನಿ. ಅಮ್ಮ, ಬೆಣ್ಣೆ ಕಡಿತಿ ಅಂತೆಲ್ಲಮ್ಮ, ಒಂದು ಐದು ಸೇರು ಬೆಣ್ಣೆ ಕೊಟ್ಟಿಯಾ? ಓ ಬೆಣ್ಣೆ ಬೇಕಾಗಿದ್ರವ ಇವತ್ತು ಕೊಟ್ಬಿಟ್ಟಲ್ಲ ಬೆಣ್ಣೆಯ. ನೀವು ಹೇಳೋದಲ್ವ, ಒಂದು ಎರಡು ದಿನ ಮುಂಚಾಗಿ ಹೇಳಿದ್ರೆ ಕಡ್ದು ಮಡಗಿರುವೆ, ಇವತ್ತು ಕೊಟ್ಟು ಕಳಿಸ್ಬಿಟ್ಟೆ ಕಣವ. ಅಯ್ಯೋ ನಮ್ಗೆ ಏನು ಗೊತ್ತಮ್ಮ ನೀವು ಬೆಣ್ಣೆ ಕಡಿತೀರಿ ಅಂತ. ಇವಾಗ ಅದ್ಯಾರೋ ಸಿಕ್ಕಿದ್ದು ರೋಡಲ್ಲಿ, ಅವ ಅಮ್ಮ ನೀವು ಬೆಣ್ಣೆ ಕಡಿತೀರಿ ಅಂತ ಹೇಳ್ತು, ಅದಕ್ಕೆ ಬಂದ ಕಣವ. ಓ ಯಾರೋ ಹೇಳಿದ್ರ ಮಗ? ಯಾರು? ಅಯ್ಯೋ ಅದೇ ನಿಮ್ಮ ಅಕ್ಕ ಅಂತೆಲ್ಲ, ಬೋರಮ್ಮ ಬೋರಮ್ಮ ಹೇಳ್ತು ಕಣಮ್ಮ. ಓ ಅವಳು ಹೇಳಿದ್ಲ, ಪರವಾಗಿಲ್ವಲ್ಲ, ಹೇಳ್ ಕಳ್ಸ್ಬಿಟ್ಟವಳಲ್ಲ. ಎಲ್ಲಾರ್ಗು ಚಾಡಿ ಹೇಳಿ ಚಾಡಿ ಹೇಳಿ ನನ್ನ ಮನೆ ಬೆಣ್ಣೆ ಕುಸ್ಕಲ್ದಂಗೆ ಮಾಡ್ತಿದ್ಲು, ಹೆಂಗೋ ಪರವಾಗಿಲ್ಲ ಹೇಳವಳಲ್ಲ. ಇನ್ನೇನು ಹೇಳಿದ್ಲು ಮಗ ಅವಳು? ಅಯ್ಯೋ ಏನು ಹೇಳಿಲ್ಲ ಕಣಮ್ಮ ಅಮ್ಮ, ನನ್ನ ತಂಗಿನೇ ಯಾಕಂತೆ ಈಗ ಕೊಡ್ತಾಳು ಹೋಗ್ರವ ಚೆನ್ನಾಗಿ ಅಂತ ಒಳ್ಳೆನೇ ಹೇಳಿದ್ಲು ಕಣಮ್ಮ. ನಾಳೆಕಿಲ್ಲ ಮಗ, ನಾಡ್ದು ಕಡಿತೀನಿ. ಕಡ್ದಾದ್ಮೇಲೆ ಬೇಕಾರೆ ಮನೆ ತಕ್ಕೆ ಬಂದು ಹೇಳ್ತೀನಿ ಕಣವ, ಬಂದು ಇಕ್ಕಿಸ್ಕೋಗು ಆಯ್ತಾ? ಹ್ಞೂ ಸರಿ ಕಣಮ್ಮ, ಆಯಿತು. ನಂಗೊಂದು ಮೂರು ಸೇರಿದ್ರೆ ಕೊಡಮ್ಮ. ಅಯ್ಯೋ ಖರಾಬು ಜಾಸ್ತಿ ಆಯ್ತಿಲ್ಲ ಕಣ್ಮಗ, ಎಲ್ಲ ಗಬ್ಬಾಗ್ಬಿಟ್ಟವೆ. ಬೇಕಾರೆ ಒಂದು ಎರಡು ಮೂರು ದಿನ ಲೇಟಾಗಿ ಇಸ್ಕತೀಯಾ, ಕೊಡ್ತೀನಿ. ಸರಿ ಕಣಮ್ಮ ಆಯಿತು. ನಾಡ್ದು ಒಂದು ಮೂರು ಸೇರು ಕಡ್ದಿರ್ತೀನಿ ಮಗ, ಬೇಕಾದ್ರೆ ಇನ್ನೊಂದು ಎರಡು ದಿನ ಬಿಡ್ಕೊಂಡು ಇನ್ನೊಂದು ಎರಡು ಸೇರು ಕೊಡ್ತೀನಿ ನಿಂಗೆ. ಏ ನೋಡ್ಕನಾಗಮ್ಮ, ಒಂದೇ ಸಲ ಕೊಡೋದಾರ ಕೊಡು. ಅಯ್ಯೋ ಆಯ್ಕಿಲ್ಲ ಕಣ್ಮಗ, ಅದೇ ಯಾರೋ ಹಾಕೊಂಗು ಒಪ್ಕೊಬಿಟ್ಟಿವ್ನಿ, ಅವಳು ಬಿಟ್ಟಾಳ ನನ್ನ. ಹಂಗಲ್ಲ ಕಣಮ್ಮ, ತುಪ್ಪ ಒಂದೇ ಸಲ ಕಾಯಿಸ್ಕೊಳ್ಳೋದ ಅನ್ಕಂಡೆ. ಅಯ್ಯೋ ಆಯ್ತು ಕಣಮ್ಮ, ನೋಡ್ತೀನಿ ಬಿಡು. ಅಯ್ಯೋ ಅಮ್ಮ, ತುಪ್ಪ ಚೆನ್ನಾಗಿ ಬರ್ತದಲ್ವಮ್ಮ, ಮರಳು ಮರಳಾಗಿರ್ಬೇಕು ಕಣಮ್ಮ ತುಪ್ಪ, ತಿನ್ನಕ್ ಚಂದ. ಯಾರನ್ನಾದ್ರೂ ಕೇಳು ಇಡೀ ಊರಲ್ಲಿ ನಾಗಿ ಹೆಂಗ್ ಬೆಣ್ಣೆ ಕೊಡ್ತಾಳೆ ಅಂತ. ಓ ಏ ಭಾರಿ ಚೆನ್ನಾಗಿರ್ತದ್ಕಂತ ಹೋಗವ, ನೀನೇ ತಿಂದು ನೋಡಿದ್ಮೇಲೆ ಹೇಳುವೆ ತುಪ್ಪವ. ಕಣಮ್ಮ ತುಪ್ಪ ಚೆನ್ನಾಗಿರ್ಬೇಕು ಕಣಮ್ಮ. ಅಯ್ಯೋ ಬೆಣ್ಣೆ ಕುಸ್ಕತೀವ ಮಕ್ಳಿಗೆ ಅಂತ ಒಬ್ಬೊಬ್ರು ಅಮ್ಮ ಚೆನ್ನಾಗಿ ಕೊಡಕ್ಕಿಲ್ಲ ಕಣಮ್ಮ ಬೆಣ್ಣೆಯ, ತೂಕ ಕಡಿಮೆ ಆಗಿರ್ತದೆ, ಇಲ್ಲಾಂದ್ರೆ ತುಪ್ಪನೇ ಚೆನ್ನಾಗಿ ಬರಕಿಲ್ಲ ಕಣಮ್ಮ. ಓ ಅದಕ್ಕೆಯ ಒಂಚೂರು ಚೆನ್ನಾಗಿ ಕೊಡಮ್ಮ ಬೆಣ್ಣೆಯ. ಇದೇನ್ ತಾಯಿ ಹಿಂಗೆ ಮಾತಾಡ್ತೀರಿ? ಹೋಗಿ ಯಾರನ್ನಾದ್ರೂ ಕೇಳಿ ಹೆಂಗಿತ್ತಳಿ ನಾಗಿ ಬೆಣ್ಣೆಯ ಅಂತ. ನೀನು ನನ್ನ ಮೇಲೆ ಹಿಂಗೆಲ್ಲ ಮಾತಾಡ್ಬಿಡಿ ಕಣವ, ನಂಗೆ ಬೇಜಾರಾಯ್ತದೆ. ಅಮ್ಮ ನಿಮ್ಮ ಬಗ್ಗೆ ಮಾತಾಡ್ತಿಲ್ಲ ಕಣಮ್ಮ, ಚೆನ್ನಾಗಿ ಕೊಡಿ ಅಂತ ಕೇಳ್ದೆ ಕಣಮ್ಮ ಅಷ್ಟೇಯಾ. ಸರಿ ಕಣಮ್ಮ, ಈ ಕುಸ್ಕೊಂಡ್ಮೇಲೆ ನೋಡಿ ತಿನ್ಮೇಲೆ ತುಪ್ಪವ ಬಂದು ಹೇಳಿ ಆಯ್ತಾ?